ಮಂಡ್ಯ ತಾಲೂಕು ಪಂಚಾಯಿತಿ ನೂತನ ಕಟ್ಟಡದ ಕಾಮಗಾರಿಗೆ ಶಾಸಕರಾದ ಗಣಿಗ ರವಿಕುಮಾರ್ ಅವರು ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಆಡಳಿತ ಅಧಿಕಾರಿಗಳಾದ ಎಂ ಬಾಬು, ಕಾರ್ಯನಿರ್ವಾಹಕ ಅಧಿಕಾರಿ ಎಂಎಸ್ ವೀಣಾ, ತಹಸೀಲ್ದಾರ್ ಡಾಕ್ಟರ್ ಶಿವಕುಮಾರ್ ಬಿರಾದಾರ್, ಎಇಇ ಪವಿತ್ರ, ತಾಲೂಕು ಯೋಜನಾಧಿಕಾರಿ ಎಚ್ಆರ್ ಶ್ರೀನಿವಾಸ್, ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕರುಗಳಾದ ಶ್ರೀಧರ್ ಮಲ್ಲೇಶ್, ತಾಲೂಕು ಪಂಚಾಯಿತಿ ವ್ಯವಸ್ಥಾಪಕರು ಬೈರೇಶ್ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ನಗರಸಭಾ ಸದಸ್ಯರುಗಳಾದ ಗೀತಾ, ಎಚ್ಸಿ ಮಂಜು, ಗಂಗಾಧರ್, ಶ್ರೀಧರ್, ರಾಮಲಿಂಗಯ್ಯ, ಮುಖಂಡರುಗಳಾದ ಕಾಂತಾ, ರುದ್ರಪ್ಪ, ಎಂಎಸ್ ಚಿದಂಬರ, ಅಪ್ಪಾಜಿ, ಶಿವಪ್ರಸಾದ್, ಅಭಿಷೇಕ್ ಇನ್ನಿತರರು ಉಪಸ್ಥಿತರಿದ್ದರು. ಗಿರೀಶ್, NKS TV4 news, Mandya.
ವರ್ಷ ಆಗಿತ್ತು ತಾಲೂಕ್ ಪಂಚಾಯತಿ ಕಟ್ಟಡ ಆಗಿ. ಇರೋ ಕಟ್ಟಡ ಕೂಡ ವ್ಯವಸ್ಥೆಗಳನ್ನ ಇರಲಿಲ್ಲ. ನಮ್ಮ ಸರ್ಕಾರ ಬಂದ ಒಂದು ವರ್ಷದಲ್ಲೇ 4 ಕೋಟಿ ರೂಪಾಯಲ್ಲಿ ಸುಸಜ್ಜಿತವಾದ ತಾಲೂಕು ಪಂಚಾಯತಿ ಕಟ್ಟಡ ಮತ್ತೆ ಸಭಾಂಗಣವನ್ನ ಮಾಡಬೇಕು ಅಂತೇಳಿ ಇವತ್ತು ಅದಕ್ಕೆ ಶಂಕುಸ್ಥಾಪನೆಯನ್ನ ಮಾಡಿದ್ವಿ. ಮುಂದಿನ ಒಂದು ವರ್ಷದಲ್ಲಿ ಹೊಸ ಕಟ್ಟಡ ನಿರ್ಮಾಣ ಆಗಿ ಅದರ ಉದ್ಘಾಟನೆಯನ್ನು ಕೂಡ ಮಾಡ್ತೀವಿ. ಮಂಡ್ಯದಲ್ಲಿ ಇನ್ನೂ ಹಲವಾರು ಕಟ್ಟಡಗಳು ಬೇರೆ ಬೇರೆ ಕಡೆ ನಿರ್ವಹಿಸ್ತಾ ಇದೆ. ಅದನ್ನೆಲ್ಲ ಒಂದೇ ನಡಿ ತರಬೇಕು ಅಂತೇಳಿ ಒಂದು ಜಾಗವನ್ನ DC office ಎದುರುಗಡೆ ನೋಡ್ತಾ ಇದೀವಿ. ಅಲ್ಲೇ ಈಗೇನು ಎಲ್ಲ ಕಟ್ಟಡಗಳು ಬೇರೆ ಬೇರೆ ಕಡೆ ಇದೆ, ಅದನ್ನೆಲ್ಲ ಒಂದೇ ಇಲಾಖೆಗಳೆಲ್ಲ ಒಂದೇ ಕಡೆ ನಿರ್ವಹಿಸುವ ಹಾಗೆ ಹೊಸ ಕಟ್ಟಡಗಳನ್ನ ಶೀಘ್ರದಲ್ಲೇ ನಿರ್ಮಿಸೋದಕ್ಕೆ ನಾವು ಅದರ ಶಂಕುಸ್ಥಾಪನೆಯನ್ನು ಆರಂಭಿಸ್ತೀವಿ.